ಜಮೀನು.
ಹೌದಾ, ಸರಿ ಆಯಿತು. ನಾವಿವಾಗ ಜಮೀನೊಳಗಡೆ ಬಂದಿದ್ದೇವೆ. ಇದು ಮಾಟ ಮಂತ್ರ ತಂತ್ರ. ಯಾರೇ ಮಾಟ ಮಂತ್ರ ತಂತ್ರ ಮಾಡಿ ಕೆಲವು ವಸ್ತುಗಳನ್ನು, ಅದು ನಿಂಬೆಹಣ್ಣಾಗಿರ್ಬೋದು, ಯಾವುದೇ ವಸ್ತುಗಳು, ಅದನ್ನು ನೋಡಿ ನಾವು ಚೆಕ್ ಮಾಡ್ತಾ ಹೋಗ್ತಾ ಇದ್ದೇವೆ. ಈಗ ಚೆಕ್ ಮಾಡ್ಕೊತ ಬಂದ್ವಿ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಇಟ್ಟಿದ್ದಾರೆ, ಅದು ತೋರಿಸ್ತಾ ಇದೆ. ಸುಮಾರು ವರ್ಷದಿಂದ ಈ ಥರ ಸಮಸ್ಯೆ ಆಗ್ತಾ ಇರೋದು ನೋಡ್ಬೋದು ನೀವು. ಅಂದರೆ ಇದು ಬಂದು ಮಾಟ ಮಂತ್ರದ್ದು, ಮಾಟ ಮಂತ್ರ ತಂತ್ರ ಪ್ರಯೋಗ ಮಾಡಿ ಅವ್ರ ಹೆಸರಲ್ಲಿ, ನಿಮ್ಮ ಹೆಸರು
ಮೋಹನ್ ಅಂತ ಹೇಳ್ಬಿಟ್ಟು ಸರ್.
ಮೋಹನ್ ಅವರ ಹೆಸರಲ್ಲಿ ಮಾಟ ಮಂತ್ರ ಮಾಡಿ ಇವರು ಬೆಳೆ ಆಗಬಾರ್ದು, ಇಲ್ಲಿ ಹಣ ಸಂಪಾದನೆ ಮಾಡಬಾರ್ದು, ಅವರು ಜಮೀನು ಬರಡು ಭೂಮಿ ಆಗಬೇಕು ಅಂತೇಳಿ ಒಂದು ವರ್ಷದಿಂದ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ನೋಡ್ಬೋದು ಈ ಜಾಗ ನೋಡಿ, ಇಲ್ಲಿ ನೋಡಿ ಈ ಥರ ಒಂದೇನೋ ಇದು ಮಾಡಿ ಒಳಗಡೆ ಹಾಕಿದ್ದಾರೆ.
ಹ್ಞೂ ಹ್ಞೂ
ನಾವಿವಾಗ ಇದು ಮಾಡಲ್ಲ.
ಹ್ಞೂ ಹ್ಞೂ.